ಬಿ ಜೆ ಪಿ ಯವರು ಸಹ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿ ಕುಮಾರ್ ಅವರು ಹೊಣೆನ ಹೊತ್ತು ಅವ್ರು ಇದೈನ್ ಮಾಡ್ಬೇಕು ಪೋಲೀಣಾಧಿಕಾರಿಗಳೆಲ್ಲ ಬಲ್ಲಿ ಕೂಡ ರಿಪೋರ್ಟ್ ಮಾಡಿದ್ದಾರೆ ಸುಮಾರು ರಾಜಕೀಯಕ್ಕೋಸ್ಕರ ಮಾತಾಡ್ತಾರೆ ತಾನು ರಾಜಕೀಯ ಮಾಡೋಕ್ ಹೋಗಲ್ಲ ಈಗ ಮೇಲ್ನೋಟಕ್ಕೆ ಯಾರು ಜವಾಬ್ದಾರಿ ಇದಾರೆ ಯಾರು ಜವಾಬ್ದಾರಿ ನಿರ್ವಹಿಸಿದರು

ಹೊಂದ ಅದಕ್ಕೋಸ್ಕರನೇ ಬಡತನ ನಿರ್ಮೂಲನೆ ಕಾರ್ಯಕ್ರಮ ಕರ್ನಾಟಕದಲ್ಲಿ ಬಹಳ ಅಚ್ಚುಕಟ್ಟಾಗಿ ನೆರವೇರುತ್ತದೆ ಕಾಲದಲ್ಲಿ ಯಾವ ಜನಾಂಗದವರಿಗೆ ರಾಜಕೀಯದಲ್ಲಿ ಅವಕಾಶ ಅಂತ ಜನಾಂಗದವರನ್ನ ಗುರುತಿಸಿ ವಿಧಾನಸೌಧಕ್ಕೆ ಕರ್ತಕ್ಕಂಥ ಆಯೋಗವನ್ನ ರಚನೆ ಮಾಡಿ ಅದರ ವರದಿಯನ್ನು ಅವನ ವರದಿಯನ್ನು ಕರೆದು ಅದನ್ನು ಜಾರಿ ಮಾಡಿ ಹಿಂದುಳಿದವರಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಸಾಮಾಜಿಕ ನ್ಯಾಯದಲ್ಲಿ ಬಲವಾದಂತ ನಂಬಿಕೆಯನ್ನು ಇಟ್ಟು ನೋಡಿದ ಅವರು ಯಾರು ಭೂ ರೈತರಿದ್ದಾರೆ ಅಂತವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಭೂಮಿ ಉಳುವವನೇ ಒಡೆಯ ಅಂತೇಳಿ ಕಾನೂನು ಜಾರಿ ಮಾಡಿ ಪೂರೈಕರನ್ನ ಭೂಮಿ ಉಡಿಯೋದನ್ನ ಗೀತ ಪದ್ಧತಿಯನ್ನು ರದ್ದು ಮಾಡಬೇಕು ಅವರು ಕಾರ್ಯಕ್ರಮಗಳನ್ನ ಹೇಳಿದ್ರೆ ಬಹಳ ಉದ್ದನೆಯ ಪಟ್ಟಿ ಇದೆ ಈ ರಾಜ್ಯದ ದೀರ್ಘಕಾಲ ಮುಖ್ಯಮಂತ್ರಿ ಆಗಿತ್ತು ಇವತ್ತು ಮೈಸೂರು ರಾಜ್ಯಕ್ಕೆ சைநூற எப்பூரலு கர்நாடக அந்த நாமக்கணும் நோராஜர்சீக்கண சாயிரொம்பர்சு சவிர் ஒம்பை நூற எப்பூரில் மைசூர் கர் கர்நாடக அந்த நாம் கணமாதி ஜனபரவாத காலிஜி சாமா நியாய பரவாயில் பதேணிய

ಮಾಡಿದಂತ ಕೆಲಸಗಳು ನಮಗೆ ಸ್ಫೂರ್ತಿ ಮತ್ತು ನಮ್ಮ ಸರ್ಕಾರ ಕೂಡ ಅವರಿಂದ ಸ್ಫೂರ್ತಿ ಪಡೆದು ಸಾಮಾಜಿಕ ನ್ಯಾಯದ ಕಡೆಗೆ ತುಳುವಂತ ವಿಷಯ ಅದೇ Человека не до этого